ಅಂತ ಹೇಳಿ ಹಣಕಾಸು ಇಲಾಖೆಯಲ್ಲಿ ನೋಡಿದ್ರೆ ಕಡ್ತಾ ಅಲ್ಲೇ ಇದೆ. ಹಣಕಾಸು ಇಲಾಖೆ.
ನೋಡ್ರಿ, ಶಿವರುದ್ರಪ್ಪ ಎಷ್ಟು ಮುಗ್ಧರು ಇದ್ದಾರೆ ತಿಳ್ಕೊಳ್ರಿ. ಶಿವರುದ್ರಪ್ಪ ಅವರೇ, ಕಂದಾಯ ಸಚಿವರು, ಹಣಕಾಸು ಇಲಾಖೆ, ಅದಕ್ಕೆ ಸಂಬಂಧ DPR, ಕಾನೂನು ಇಲಾಖೆ ಯಾವತ್ ಮೀಟಿಂಗ್ ಮಾಡಿದ್ದಾರೆ ಕಟ್ತಾ ಇಕ್ಕಂಡು ಹೇಳ್ರಿ.
ಅದು ತಾವು ಏನು ಹೋರಾಟದ ಒಂದು ಉಸ್ತುವಾರನ ತಗೊಂಡ್ರೆ ಆ ದಿನಗಳಲ್ಲಿ ಮಾತ್ರ ಗೃಹ ಕಚೇರಿ ಕೃಷ್ಣದಲ್ಲಿ 2014-15ರಲ್ಲಿ ನಡೆದಂಥದ್ದು ವಿಚಾರ. ಇದು ಇಲ್ಲಿವರೆಗೂ ಆ ಸಾಧನೆ ಇಲ್ಲಿವರೆಗೂ ಕೂಡ ಆಗಿಲ್ಲ. ಅದಕ್ಕೆ ನಾನು ಕೂಡ ಪ್ರಯತ್ನ ಪಟ್ಟೆ. ಆದ್ರೆ ನಮ್ಮಲ್ಲಿ ಇರೋ ಕೆಲವೊಂದು ಬರೀ ಗ್ರಾಮ ಸಹಾಯಕರ ಹಣಕ್ಕೋಸ್ಕರ ನಮ್ಮ ಗ್ರಾಮ ಸಹಾಯಕರಿಗೆ ಈಗ ಅವ್ನು ಹೇಳ್ದ ದೇವರಾಜು, ನಾನು ಗ್ರಾಮ ಸಹಾಯಕರ ಹಣ ತಿಂದ್ರೆ ನಾನು ಹೆತ್ತ ತಾಯಿ ಪಕ್ಕದಲ್ಲಿ ಮಲಗ್ದಂಗೆ ಹೇಳ್ದ. ಇವತ್ತು ಏನ್ ಮಾಡ್ದ ಆ ಪ್ರಶ್ನೆ ನೀವು ಕೇಳಿ ದೇವರಾಜನಿಗೆ.
ಒಂದ್ ನಿಮಿಷ ಹೇಳ್ರಿ. ನೋಡ್ರಿ, ನಾನು ಶಿವರುದ್ರಪ್ಪ ಅವರಿಗೆ ಸಪೋರ್ಟ್ ಇಲ್ಲ ಅಂತ ಯಾಕೆ ಹೇಳಿದೆ ಗೊತ್ತಾ? ಇವರು ಕೂಡ ಮುಗ್ಧರಿದ್ದಾರೆ. ಅಯ್ಯಪ್ಪನ ಪಾದದ ಮೇಲೆ ನಿಮ್ ಕಡತ ಮೂವ್ ಆಗಿಲ್ರಿ, ಒಂದ್ ಮನವಿ ಪತ್ರ ಮೂವ್ ಆಗಿದೆ. ಕಲಾವತಿ ಮೇಡಮ್, ಏ ಎಲ್ರಿ ಅದು ಡಾಕ್ಯುಮೆಂಟ್ ಎಲ್ಲಿ ತಗೊಂಬಂದ್ ಕೊಡ್ರಿ, ಸತ್ಯ ಗೊತ್ತಾಗ್ಲಿ ಜನಗಳಿಗೆ. ಕಲಾವತಿ ಮೇಡಮ್, ರಾಜೇಂದ್ರ ಕಟಾರಿಯಾ, ದೇವರಾಜು ಇವರೇ ಕುತ್ಕೊಂಡು ಒಂದು ಮೀಟಿಂಗ್ ಮಾಡಿ ಒಂದು ಮನವಿ ಪತ್ರನ ಬರೀತಾರೆ. ಎಲ್ಲಿಗೆ? ಫೈನಾನ್ಸ್ ಡಿಪಾರ್ಟ್ಮೆಂಟ್, ಹೌದಲ್ಲೇನ್ರಿ? ಅದು ಕಡ್ತ ಅಂತ ಅಂದ್ಕೊಂಡ್ರ ನೀವು? ಮನವಿ. ರಾಜೇಂದ್ರ ಕಟಾರಿಯಾ ಯಾರು ಫೈನಾನ್ಸ್ಗೆ ಇವ್ರಿಗೆ ಇಷ್ಟೊಂದು ದುಡ್ಡು ಕೊಡ್ಬೇಕು ಅಂತ ಹೇಳಕ್ಕೆ? ಕಲಾವತಿ ಮೇಡಮ್ ಯಾರು? ಪ್ರಿನ್ಸಿಪಾಲ್. ನೀನು ತಳಮಟ್ಟದ ನೌಕರ, ಅವನು ಮೇಲ್ಮಟ್ಟದ ಅಧಿಕಾರಿ. ನಿಮಗೆ ದುಡ್ಡು ಕೊಡಬೇಕು ಅಂತ ತೀರ್ಮಾನ ಮಾಡೋದು ಹಣಕಾಸು ಸಚಿವರು, ಮುಖ್ಯಮಂತ್ರಿ, ಹೌದಲ್ವೇನ್ರಿ? ಆ? ಕಂದಾಯ ಸಚಿವರು ಅದನ್ನ ಒತ್ಕೊಂಡ್ಬರ್ಬೇಕು. ಯಾರ ಹತ್ರ? ಸಿದ್ದರಾಮಯ್ಯನ ಹತ್ರ. ಯಾವತ್ತಾಗಿದೆ ಹೇಳಿ? ಮತ್ತೆ ಹೆಂಗ್ ಹೇಳಿದ್ರಿ ಕಡ್ತೆ ಅಪ್ಡೇಟ್ ಇದೆ ಅಂತ?
ಈ ನಮ್ಮ ಕಂದಾಯ ಇಲಾಖೆಯಲ್ಲಿ ಸಂಬಂಧಪಟ್ಟ ಸಚಿವರೇ ಸುಪ್ರೀಮು. ಇವರು ಒಂದು ಮಾತು, ಯಾಕಂದ್ರೆ ಹಣಕಾಸು ಅಥಾರಿಟಿ ಬಂದೆ ಮಾನ್ಯ ಮುಖ್ಯಮಂತ್ರಿಗಳು, ಸಂಬಂಧಪಟ್ಟ ಕಂದಾಯ ಸಚಿವರು ಮುಖ್ಯಮಂತ್ರಿಗಳು ಒಂದು ಮಾತು ಹೇಳಿದ್ರೆ ಇವತ್ತು ನಮ್ಮ ಕಡತ ಹಣಕಾಸು ಇಲಾಖೆಯಿಂದ ಅಪ್ರೂವಲ್ ಆಯ್ತಾ ಇತ್ತು. ಆದ್ರೆ ಇಲ್ಲೂ ಕೂಡ ಮಿನಿಸ್ಟರ್ ಎಲ್ಲೂ ಕೂಡ ಇದು ಮಾಡ್ತಾ ಇಲ್ಲ. ಅಂದ್ರೆ ನಮ್ಮಲ್ಲಿ ನಡೆದಂತ ಸಂಘಟನೆ ನಡೆದಂತ ಕೆಲವೊಂದು ನ್ಯೂನತೆಗಳು ಅವ್ರ ಗಮನಕ್ಕೆ ಹೋಗಿದೆ. ಗ್ರಾಮ ಸಹಾಯಕರ ಸಂಘದ ಬಗ್ಗೆ, ಗ್ರಾಮ ಸಹಾಯಕರ ನಡವಳಿಕೆ ಬಗ್ಗೆ, ಗ್ರಾಮ ಸಹಾಯಕರ ನಡವಳಿಕೆ ಬಗ್ಗೆ, ಗ್ರಾಮ ಸಹಾಯಕರ ಹಣ ವಸೂಲಿ ಮಾಡೋದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಚಿವರಿಗೆ ಹೋಗಿದೆ ಇದು. ಈ ಒಂದು ಕಾರಣದಿಂದ ನಮ್ಮ ಕಡತ ಮುನ್ನಡೀತಾ ಇಲ್ಲ. ಇದಕ್ಕೇನಾದ್ರೂ ಹೊಸ ರೂಪ ಕೊಡಬೇಕು ಅಂತಂದ್ರೆ ಒಂದ್ ಹೇಳ್ತೀನಿ, ಸಂಘದಲ್ಲಿ ಅಧ್ಯಕ್ಷ, ಕಾರ್ಯದರ್ಶಿ, ಖಜಾಂಚಿ ಇರಬೇಕಾಗತ್ತೆ. ಹಣಕಾಸಿನ ಜವಾಬ್ದಾರಿ ಮೂರು ಜನಕ್ಕೆ ಜಾಯಿಂಟ್ ಅಕೌಂಟ್ ಆಗ್ಬೇಕಾಗತ್ತೆ. ಇಲ್ಲಿ ದೇವರಾಜ್ ಫ್ರೀಡಂ ಪಾರ್ಕ್ ಸ್ಟ್ರೈಕ್ ಮಾಡಿದಾಗ ಹೇಳ್ದ, ಹಣಕಾಸಿನ ಜವಾಬ್ದಾರಿ ಯಾರು ತಗೋತೀರಿ ಅಂದಾಗ ನಾನು ತಗೋತೀನಿ ಅಂತ ಹೇಳ್ದ. ನೀವು ಅದೇ ರೀತಿ ಗೌರವಿಸಿ ಇವತ್ತು ಹಣ ಕೊಟ್ಟಿದ್ದೀರಿ. ನಾವು ಕೂಡ ನಮ್ಮ ಜಿಲ್ಲೆಯಿಂದ ಹಣದ ದೇವರಾಜ ಕೈ ಕೊಟ್ಟಿದ್ದೀವಿ. ಅದು ಇಲ್ಲೂರು ಕೂಡ ನಿಖರವಾದ ಎಲ್ಲೂ ಮಾಹಿತಿ ಕೂಡ ಇಲ್ಲ. ನಾನು ಇದೇ ಏಪ್ರಿಲ್ 6ನೇ ತಾರೀಕು ಕೇಳಿದೆ, ತಾಲೂಕುವಾರು ಏನು ಅಮೌಂಟ್ ಬಂದಿದೆ, ಜಿಲ್ಲಾವಾರು ಬಂದಿದೆ, ನೀನು ಲೆಕ್ಕ ಕೊಡಪ್ಪ, ಇಷ್ಟು ಖರ್ಚಾಗಿದೆ, ಇದು ಬಾಕಿ ಎಷ್ಟಿದೆ ಅಂತ ಹೇಳಿದಕ್ಕೆ ಕೂಡಲೇ ನಾನು ಅವತ್ತೇ ಕೂಡ ಸಂಘದಿಂದ ತೆಗೆದುಹಾಕಿದ್ದಾನೆ. ಇಷ್ಟೇ ವಿಚಾರ.
ನೋಡ್ರಿ, ನೀವೇನೇನ್ ಹೇಳ್ತೀರಾ ಅಂತ ಒಂದೆರಡು ಕೇಳಬೇಕಿತ್ತು. ಬಟ್ ಊಟದ ಸಮಯ ಐತೆ, ಹೊರಗಡೆ ದೂರ ದೂರ ದಾವಣಗೆರೆ, ಧಾರವಾಡ, ಬೀದರ್, ಗುಲ್ಬರ್ಗ ಈ ಕಡೆಯಿಂದ ಎಲ್ಲ ಬಂದಿದ್ದಾರೆ. ಆ ಕಡೆ ಎಲ್ಲ ಇವ್ರು ಹೋಗ್ಬೇಕು, ಬೇಗ ಕಳಿಸ್ಕೊಡ್ಬೇಕು ಅನ್ನೋ ಒಂದು ಅರ್ಜೆಂಟ್ಗೆ ಗ್ರಾಮ ಸಹಾಯಕರು ತುರ್ತು ತುರ್ತು ಇವತ್ತಿನ ಮುಖಂಡರುಗಳು ಬೇಗ ಮುಗಿಸೋದಕ್ಕೆ ಇದು ಮಾಡು. ನಿಮ್ಗೊಂದು ವಿಚಾರ ಹೇಳ್ತೀನಿ, ಕೇಳಿಸ್ಕೊಳ್ರಿ. ಏನು ಉಮೇಶ್? ಓಕೆ ಓಕೆ ರೈಟ್, ಓಕೆ. ಬರ್ರಿ, ಇಲ್ಲಿ ಮಾತಾಡ್ತೀರಿ, ಬರ್ರಿ. ಇರುತ್ತೆ. ಎಷ್ಟೋ ಜನ ನಾನು ಏನಾರ ಮಾಹಿತಿ ಕೊಡ್ಬೇಕಂತ ಬಂದಿರ್ತಾರೆ. ಧನ್ಯವಾದ.
ದಯಮಾಡಿ ಯಾರು ಅನ್ಯತೆ ಭಾವಿಸಬೇಡಿ. ನಾವು ಒಂದು ಸಂಸಾರಸ್ಥ ಒಂದು ಕುಟುಂಬ, ಇದು ಎಲ್ಲ ಇಲಾಖೆಗಳಲ್ಲೂ ಸಹ ನಮ್ಮದೊಂದು ಸಂಸಾರಸ್ಥ ಕುಟುಂಬ. ನಾನು ಇದನ್ನು ಗ್ರಾಮೀಣ ಪದಗಳಲ್ಲಿ ಹೇಳ್ತೇನೆ. ಯಾಕಂತ ಹೇಳಿದ್ರೆ, ನಾವು ಇವರನ್ನು ಪಕ್ಕದ ಮನೆಯಿಂದ ಹೆಣ್ಣನ್ನು ನನ್ನ ಮನೆಗೆ ತಗೊಂಬಂದಿದ್ದೀನಿ. ಆ ಹೆಣ್ಣನ್ನು ನಾವು ಗೌರವಯುತವಾಗಿ ನಡೆಸ್ಕೊಳ್ಬೇಕಾಗಿತ್ತು. ಯಾರು? ಅತ್ತೆ, ಮಾವ, ಭಾವ, ನಾದಿನಿ, ಅತ್ತಿಗೆ ಮತ್ತು ಸಹಚರಗಳು. ಅದನ್ನು ನಡೆಸ್ಕೊಳ್ಳದಲ್ಲೇ ಇವರು ನಮ್ಮ ಸಂಸಾರನ ಬಿಟ್ಟು ಹೊರಗಡೆ ಹೋಗಿದ್ದಾರೆ. ಆಧಾರ್ ಇಲ್ಲ ಸರ್, ಹೊರಗಡೆ ಹೋಗಿದ್ದಾರೆ ಬೇಜಾರದಲ್ಲಿ. ಬಟ್ ಸಂಬಂಧ ಇದೆ, ಬಾಂಧವ್ಯವಿದೆ. ಆ ಬಾಂಧವ್ಯನ ಇವತ್ತು ಆ ಮನೆಯಲ್ಲಿ ನೆಲೆ ಆಗಬೇಕು. ಅದು ಆ ಹೆಣ್ಣಿನಿಂದಲೇ ಆ ಮನೆಯ ಬೆಳಕು ಬೆಳಗುತ್ತೆ ಅನ್ನೋದಕ್ಕೆ ಇವರು ಇವತ್ತು ಬಂದಿದ್ದಾರೆ. ಇಷ್ಟೊತ್ತು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮನ್ನು ನಂಬಿ 10,450 ಜನ ಗ್ರಾಮ ಸಹಾಯಕರು ನಿಮ್ಮ ಪಾದದ ಅಡಿಯಲ್ಲಿ ನಾವು ಬಿದ್ದಿದ್ದೀವಿ. ಅದನ್ನು ನೀವು ಉಳಿಸಿ ಬೆಳೆಸಿಕೊಂಡು ನಮಗೆ ಆಸರೆ ಆಗಿ ನೆರವೇರಿಸಿಕೊಡ್ತಕ್ಕಂಥ ಭರವಸೆಯೊಂದಿಗೆ ಬರ್ತೇವೆ. ಆ 9ನೇ ತಾರೀಕು ಏನು ಆ ಮೂರ್ಖರು, ನಾನು ಇದನ್ನೇ ಹೇಳ್ತೀನಿ, ಮಾಧ್ಯಮಗಳ ಮುಖಾಂತರ ಬಿತ್ತರಾಗಿ ನಾನು I don't care. 9ನೇ ತಾರೀಕು ಆ ಮೂರ್ಖರು ಏನು ಆ ಸ್ಟ್ರೈಕ್ ಮಾಡ್ಬೇಕಂತ ಹೊರಟಿದೆಲ್ಲ, ಅವರಿಗೆ ಆ ಮಾನ ಮರ್ಯಾದೆ ಎರಡು ಇದ್ದಿದ್ರೆ ಆ 8 ವರ್ಷಗಳ ಹಿಂದೆ ಯಾವ ಥರ ಒಂದು ದಿನ ಆ ಸ್ಟ್ರೈಕನ್ನು ಪಬ್ಲಿಷ್ ಮಾಡಿಬಿಟ್ಟು ಕರಿಬಹುದಾಗಿತ್ತು. ಆ ಧೈರ್ಯ ಅವರಿಗಿಲ್ಲ. ಇವತ್ತು ಇವರಿಗೆ ನಾಯಕತ್ವ ಕೊಡ್ತಾ ಇದ್ದೀವಿ. ಈ ನಮ್ಮನ್ನ ನಂಬಿರುವಂತ, ನಮ್ಮ ಸಂಸಾರ ನಂಬಿರುವಂತ ಗ್ರಾಮ ಸಹಾಯಕರಿಗೆ ನ್ಯಾಯ ಸಿಗಬಾರ್ದು, ಅದನ್ನ ಹೇಗಾದ್ರೂ ಮಾಡಿ ಅನ್ಯಾಯ ಮಾಡಿ ಅವರಿಗೆ ತೊಂದರೆ ಕೊಡಬೇಕಾದ ದುರುದ್ದೇಶದಿಂದ 9ನೇ ತಾರೀಕು ಮೀಟಿಂಗ್ ಕಾಲ್ ಫಾರ್ ಮಾಡಿದ್ದಾರೆ.
ಎಲ್ಲಾರು ಹೋಗಿ ಹೋಗಿ ಹೋಗೋದನ್ನ ಫೋನ ಆಡಿಬಿಟ್ಟೆ. ವಿಡಿಯೋ ಮಾಡಂತ ವಿಡಿಯೋ ಕಾಲ್.
ಇವತ್ತು ನಾನು ಮಾಹಿತಿ ಕಲೆ ಹಾಕಿರೋ ಪ್ರಕಾರ ಕೇವಲ 17 ಜಿಲ್ಲೆಯಿಂದ ಮಾತ್ರ ಬಂದಿದ್ದಾರೆ. ಇನ್ನುಳಿದಿರುವಂತಹ 14 ಜಿಲ್ಲೆಯಿಂದ ಯಾರೂ ಬಂದಿಲ್ಲ. ಅವರೆಲ್ಲರಿಗೂ ಇವರ ಒಂದು ನೇತೃತ್ವ ನಾಯಕತ್ವದ ಅವಶ್ಯಕತೆ ಇಲ್ಲದೆ ಇರಬಹುದು. ಮುಂದೊಂದು ದಿನ ಬೇಕೋ ಬೇಡ ಅಂತೇಳಿ ಅವರೇ ತೀರ್ಮಾನ ಮಾಡಿ ಇವ್ರ ಕಾಲ್ಬುಡಕ್ಕೆ ಬರುವಂತ ಆ ಶಕ್ತಿ ಮತ್ತು ಆ ಅಷ್ಟನ್ನ ಆ ಭಗವಂತ ಶಿವಕುಮಾರ ಸ್ವಾಮೀಜಿಯವರು ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನನ್ನ ಮಾತಿನಲ್ಲಿ ಏನಾದರೂ ತಪ್ಪುಗಳಿದ್ರೆ ದಯಮಾಡಿ ಅನ್ಯತಾ ಭಾವಿಸ್ದೇನೆ ಇವರ ಒಟ್ಟಿಗೆ ನಾವೆಲ್ಲರೂ ಇರೋಣ, ನಮ್ಗೆ ಇವರಿಂದನೇ ನ್ಯಾಯ ಸಿಗುತ್ತೆ ಅಂತೇಳಿ ಭಾವಿಸುತ್ತಾ ಮಾತಿನಲ್ಲಿ ತಪ್ಪು ದಯಮಾಡಿ ಕ್ಷಮಿಸಬೇಕು.
ಚೆಕ್
ನಮ್ಮ ಮಾನ್ಯ ಜಿಲ್ಲಾಧ್ಯಕ್ಷರು ಜಗದೀಶಣ್ಣ, ದಯಮಾಡಿ ಕ್ಷಮೆ ಇರಲಿ, ನಿಮ್ಮ ಎದುರು ನಿಂತು ನಾನು ಮಾತಾಡ್ತಿದ್ದೀನಿ, ಅನ್ಯತಾ ಭಾವಿಸಬೇಡಿ. Thank you sir.
ಎಲ್ಲ ಮದಕರಿ ಮದಕರಿ ಅಂತಾರೆ, ಇವ್ರು ನೋಡ್ರಿ ಹೆಣ್ಣು ಅನ್ಬಿಟ್ರಪ್ಪ. ಓಕೆ, ಒಂದು ಹಲವಾರು ಸಿನಿಮಾಗಳಲ್ಲಿ ಯಾರೋ ಒಬ್ಬ ರಾಕ್ಷಸನ ಸಂಹಾರ ಮಾಡೋದಕ್ಕೆ ಅಷ್ಟು ಜನ ದೇವಾನ್ ದೇವತೆಗಳ ಕೈಲಾಗದೆ ಎಲ್ಲ ಶಕ್ತಿಯನ್ನು ಒಂದು ಹೆಣ್ಣಿಗೆ ಧಾರೆ ಧಾರೆ ಎರೆದು ಒಂದು ರಾಕ್ಷಸ ಸಂಹಾರ ಆಗುತ್ತೆ. ಆದಿಪರಾಶಕ್ತಿ ಅವಳಿಗಿಂತ ಈ ಜಗತ್ತಿನಲ್ಲಿ ಯಾರು ದೊಡ್ಡ. ನಾನು ಸುಮ್ಮನೆ ತಮಾಷೆ ಮಾಡಿದೆ ಅಷ್ಟೇ. ಪಾತ್ರದ ಶೈಲಿ ಒಂದೊಂದು ಥರ ಇರುತ್ತೆ. ನನಗೆ ಇಲ್ಲ, ಬೆಳಗಾಂನವ್ರು ಬಂದಿದ್ದಾರೆ, ಮಂಡ್ಯದವ್ರು ಬಂದಿದ್ದಾರೆ, ಚಿಕ್ಕಬಳ್ಳಾಪುರದವ್ರು ಬಂದವ್ರೆ, ಬಟ್ ಅವ್ರು ಕರೆ ಕೊಟ್ಟಿದ್ದು ಒಂದು 14 ಜಿಲ್ಲೆಯ ಕೈಲಿ ಮಾತಾಡ್ಸಿರ ಅಷ್ಟೇ, ಆಯ್ತೇನ್ರಿ? ಹಂಗಾಗಿ ನನಗಿಲ್ಲಿ ಎಷ್ಟು ಜಿಲ್ಲೆ ಬಂದಿದ್ದಾವೆ ಅಂತ ನನಗೆ ಇವತ್ತು ಮುಖ್ಯ ಅಲ್ಲ, ಎಷ್ಟು ಜನ ಬಂದವ್ರೆ ಅಂತಲೂ ನನಗೆ ಮುಖ್ಯ ಅಲ್ಲ. ರಾಜ್ಯ ಸಂಘ ಯಾವತ್ತು ಸಭೆ ಕರೆದ್ರೂ ಇಷ್ಟು ಜನ ಯಾವತ್ತೂ ಸೇರಿಲ್ಲ. ಇವತ್ತು ನಾನ್ ಲೀಡ್ರು ನಾನ್ ಲೀಡ್ರು ಅಂತ ಅಂತಿರನ್ನ ಯಾರು ಹುಡುಕೊಂಡು ಹೋಗಿ ನನ್ನ ಗ್ರಾಮ ಸಹಾಯಕರು ಕರ್ಕೊಂಡ್ ಬಂದಿಲ್ಲ ಅವರಿಗೆ. ಸ್ವಯಂ ಘೋಷಿತ ರಾಜ್ಯಾಧ್ಯಕ್ಷರು, ಸ್ವಯಂ ಘೋಷಿತ ಪದಾಧಿಕಾರಿ, ಹೌದ್ ತಾನೆ? ಬಟ್ ನನ್ಗೆ ಹೆಮ್ಮೆ ಇದೆ, ಇವತ್ತು ಎಲ್ಲ ಜಿಲ್ಲೆಗಳಿಂದ ತಮ್ಮ ತಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ಮಳೆ ಬರ್ತಾ ಇದೆ, ಊರ್ ಕಡೆ ತೊಂದರೆಗಳಿದ್ದಾವೆ, ಸಿಕ್ಕಿರೋದೊಂದು ರಜಾ ಅಂಥದ್ರಲ್ಲಿ ನಮ್ಮ ಹಿರಿಯರು ಬಂದು ಒಂದು ಕರೆ ಕೊಟ್ಟ ತಕ್ಷಣ ನೀವು ರಾಜ್ಯದ ಮೂಲೆ ಮೂಲೆಯಿಂದ ಬಂದಿದ್ದೀರಾ ಸ್ನೇಹಿತರೆ. ನಿಮ್ಮ ಭರವಸೆನ ನಾನು ಸುಳ್ಳು ಮಾಡಕ್ ಹೋಗಲ್ಲ. 4 ಸತಿ ನಾನು ನಿಮಗೆ ಸುಳ್ಳು ಹೇಳಿದ್ದೀನಿ. ಇದೇ ಸರಿ ಚಿತ್ರದುರ್ಗ ಜಿಲ್ಲೆಯಲ್ಲಿ ಕರೆದು ನಾನು ಹಿಂಗೆ ಎಲ್ಲ ಹಾರ ಹಾಕಿ ಅಧ್ಯಕ್ಷರು ಅಂತ ಮಾಡಿದ್ರೆ ನಾನು ಮನೆ ತಕ್ಕ ಬಂದು ಸ್ವಿಚ್ ಆಫ್ ಮಾಡಿಕೊಂಡೆ. ಮತ್ತೆ ಯಾರು ಕರೆದ್ರು ನಾನು ಮಾತಾಡಲಿಲ್ಲ. ಮತ್ತೆ ಒಮ್ಮಾರಿ ಇದೇ 23 ಜಿಲ್ಲೆಯ ಜಿಲ್ಲಾಧ್ಯಕ್ಷರು ಬಂದು ಇದೇ ಸಿದ್ಧಗಂಗಾ ಮಠದಲ್ಲಿ ಕೂತು ಮೀಟಿಂಗ್ ಮಾಡಿ, ಇಲ್ಲ ಸರ್ ನೀವು ಬರಲೇಬೇಕಂತ ಹೇಳಿ ಒತ್ತಾಯ ಮಾಡೋದು. ನಾನು ಅವತ್ತು ಕೂಡ ಹಿಂದೆ ಮುಂದೆ ನೋಡಿದೆ. ಯಾಕೆಂದರೆ 2 ಜಿಲ್ಲೆ ಬೇರೆ ಇದ್ರೂ ಸಂಘಟನೆ ಡಿವೈಡ್ ಆಗುತ್ತೆ, ಸಂಘಟನೆ ಡಿವೈಡ್ ಆಗುತ್ತೆ. ನಾನು ಒಬ್ಬ ಸಂಘಟನಾಕಾರ, ನಾನೊಬ್ಬ ಹೋರಾಟಗಾರ. ನಾನು ಸಂಘಟನೆ ಕಟ್ಟೋದು ಎಷ್ಟು ಕಷ್ಟ ಅಂತ ನನಗೆ ಗೊತ್ತು. ಸಂಘಟನೆ ಗಟ್ಟಿ ಇದ್ರೆ ಏನಾಗುತ್ತೆ ಅಂತಲೂ ನನಗೆ ಗೊತ್ತು. ಸಂಘಟನೆ ಡಿವೈಡ್ ಆದರೆ ಆ ಸಂಘಟಕರಿಂದ ಆ ನಂಬಿದ ಸಮುದಾಯಕ್ಕೆ ಅನ್ಯಾಯ ಆಗುತ್ತೆ. ನನ್ನಿಂದ ಅನ್ಯಾಯ ಗ್ರಾಮ ಸಹಾಯಕರ ಸಂಘಕ್ಕೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ನಾನು ದೂರ ನಿಂತೆ ಮಾಸ್ತೆ ಅವರೇ.
ನನಗೆ ನೀವು ಇಲ್ಲಿ ಕುಂತಿರೋರು ಕೂಡ 10,500 ಜನ ಕಂಡಂಗೆ ಕಾಣ್ತಾ ಇದ್ದೀರಿ ನನಗೆ. ಇಲ್ಲಿ ಎಷ್ಟು ಜನ ಕೂತಿದ್ದೀರಾ ಅಷ್ಟು ಜನ ಎಲ್ಲ ಜಿಲ್ಲಾಧ್ಯಕ್ಷರುಗಳಿದ್ದೀರಿ. ನಮ್ಮ ಕೃಷ್ಣಪ್ಪ ಪೂಜಾರಿ ಅವರು, ಶಿವಮೊಗ್ಗ ಚಂದ್ರೇಶ್ ಅವರು, ದಾವಣಗೆರೆ ಜಿಲ್ಲೆಯವರು, ಚಿಕ್ಕಬಳ್ಳಾಪುರ ಜಿಲ್ಲೆಯವರು, ಶಿವಮೊಗ್ಗ ಜಿಲ್ಲೆಯವರು, ನಮ್ಮ ಬಳ್ಳಾರಿ ಜಿಲ್ಲೆಯವರು, ಯಾದಗಿರಿ, ಬಾಗಲಕೋಟೆ, ರಾಮನಗರ, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ನಮ್ಮ ದಾವಣಗೆರೆ. ವಯಸ್ಸಾಗಿರೋ 65 ವರ್ಷದ 10 ಜನ ತಾತಂದಿರನ್ನು ಕರೆದು ಇಲ್ಲಿ ಕುಂಡ್ರಿಸಿ, ನಮ್ಮ ನರಸಿಂಹಪ್ಪ ಅವ್ರನ್ನ ಈ ಥರದ ಒಂದು 10 ಜನ ಕುಂಡ್ರಿಸಿ ಅವ್ರಿಗೆ ಸನ್ಮಾನ ಮಾಡಿ, ಸಾಹೇಬ್ರೆ ಇವರು 45 ವರ್ಷ ನಿಮ್ಮ ಇಲಾಖೆ, ಕಂದಾಯ ಇಲಾಖೆ ಮತ್ತೆ ನಿಮ್ಮ ಸರ್ಕಾರದಲ್ಲಿ ದುಡಿದ್ರು ಸಾಹೇಬ್ರೆ, ಇವತ್ತು ರಿಟೈರ್ಡ್ ಆಗಿ 5 ವರ್ಷ ಆಯ್ತೆ ಸಾಹೇಬ್ರೆ, ಅವನಿಗೆ ತಿನ್ನೋ ಕೂಟ ಇಲ್ಲ, ಆಸ್ಪತ್ರೆಗೆ ಹೋಗ್ಬೇಕಂದ್ರೆ ಅವ್ರ ಖರ್ಚಿಗೆ ಕಾಸಿಲ್ಲ. ಅವನ ಮಗನು ಗ್ರಾಮ ಸಹಾಯಕನ ಕೆಲಸ ಮಾಡ್ತಾವನ್ ಸಾಹೇಬ್ರೆ, ಅವನಿಗೂ 2 ಮಕ್ಳಿದಾವೆ, ಹೆಂಡತಿ ಇದ್ದಾರೆ, ಆ ಮಕ್ಳಿಗೆ ಸ್ಕೂಲ್ಗೆ ಓದಿಸ್ಬೇಕು, ಅವನು ಜೀವನ ಮಾಡಬೇಕು, ಅವನ ಹೆಂಡತಿ ಊಟ ಬಟ್ಟೆ, ಮಕ್ಳು ಊಟ ಬಟ್ಟೆ, ಅವರ ಆರೋಗ್ಯ, ಮತ್ತೆ ಅವನಿಗೆ ಡೈಲಿ ದಿವಸ 200 ರೂಪಾಯಿ ಪೆಟ್ರೋಲಿಗೆ ಖರ್ಚು ಮಾಡಬೇಕು. ನೀವು ಕೊಡ್ತೀರೋ 15,000 ರೂಪಾಯಿ ದುಡ್ಡಲ್ಲಿ 5,000 ರೂಪಾಯಿ ಪೆಟ್ರೋಲ್ಗೆ ಹೋಗುತ್ತೆ, 10,000 ರೂಪಾಯಿನಲ್ಲಿ ಮನೆ ಬಾಡಿಗೆ ಕಟ್ಟಬೇಕು, ಇಡೀ ಮಕ್ಕಳು ವಿದ್ಯಾಭ್ಯಾಸ ಮಾಡಬೇಕು, ಎಲ್ಲರಿಗೂ ಆರೋಗ್ಯ ಸರಿ ಇಲ್ದಿದ್ರೆ ಆರೋಗ್ಯ ಸಮಸ್ಯೆ ಬಗೆಹರಿಸ್ಕೋಬೇಕು. ಆ ವೃದ್ಧ ತಂದೆ ತಾಯಿಗಳು ನಿನ್ನೆಲ್ಲಿ ಕಾಪಾಡಕ್ ಅವನಿಗೆ ತಾಕತ್ತಿದೆ? 45 ವರ್ಷಕ್ಕಂತ ದುಡಿಸ್ಕೊಂಡಂತ ನಿಮ್ಮಂತ ಮೋಸಗಾರರು ಅವ್ರಿಗೇನ್ ಕೊಟ್ಟಿದ್ದೀರಿ ಹೇಳ್ರಿ? ನಿಮ್ಮ ಅಪ್ಪ ಅಮ್ಮ ಹಿಂಗೆ ಇದಾರ, ನಿಮ್ ತಂದೆ ತಾಯಿ ಹಿಂಗೆ ಇದಾರ, ನಿಮ್ಮ ಅಕ್ಕ ತಂಗಿ ಹಿಂಗೆ ಇದಾರ, ನಿಮ್ಮ ಹೆಂಡತಿ ಮಕ್ಕಳು ಹಿಂಗೆ ಇದಾರ ಅಂತ ಯಾವ ತರ ಒಬ್ಬರ ಕೇಳೋಣ ಅಂದ್ರೆ ಸಪೋರ್ಟ್ ಮಾಡ್ಲಿಲ್ಲಲ್ರಿ, ಸಪೋರ್ಟ್ ಮಾಡ್ಲಿಲ್ಲಲ್ಲ ನೀವು. ನಾನ್ ಪಾದಯಾತ್ರೆ ಪ್ರತಾಪ್ ಅವ್ರು ಕಟ್ಕೊಟ್ಟಿದ್ದೆ ಪಾದಯಾತ್ರೆ, ಪ್ರತಾಪ್ ಅವ್ರು ಕಟ್ ಬರ್ಬೇಕಾದ್ರೆ ತಾಕತ್ತು ಆ ಪಾದಯಾತ್ರೆಗೆ ಇನ್ನೊಂದಿನ ಇರ್ಲಿಲ್ಲ ಅದು.
Track, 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 music. Music. ಸೈಡಾಗಿ ಜಾಗ ತುಂಬಾ ಇದೆ. ಪ್ರತಾಪಣ್ಣ, ಜಾಗ ತುಂಬಾ ಇದೆ. ಯಾರು ಇವರು ನಮ್ಮ ನಾಯಕರು? ಯಾರು ಇವರು ಪ್ರತಾಪಣ್ಣರು? ನಮ್ಮ ವೀರ ನಾಯಕ, ಹೇ, ನಮ್ಮ ವೀರ ನಾಯಕ. ನನ್ನ ಕರ್ಮ ತಾಡುವ ನಮ್ಮ ನಾಯಕ ಯಾವತ್ತಿಗೂ ನಮ್ಮಲ್ಲಿ ಗೆಲ್ಲುವ ನಾಯಕ. ಗ್ರಾಮ ಸಂಘ ಸಹಾಯಕರ ಸಂಘ. ಯಾರು ಇವರು ನಮ್ಮ ನಾಯಕರು? ಯಾರು?